ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಈ ಬ್ರ್ಯಾಂಡೆಡ್ ವಸ್ತುಗಳು ಅಥವಾ ಬ್ರ್ಯಾಂಡೆಡ್ ಬಟ್ಟೆಗಳು ಇದನ್ನು ಹಾಕ್ಕೊಳ್ಳೋದ್ರಿಂದ ಏನು ಬೆನಿಫಿಟು, ಯಾಕೆ ಅದಕ್ಕೆ ಅಷ್ಟೊಂದು ಕಾಸ್ಟ್ಲಿ, ಇದನ್ನು ನಾವು ಪಡ್ಕೊಳ್ಬೇಕಾ ಅಥವಾ ಬ್ರ್ಯಾಂಡೆಡ್ ಬಟ್ಟೆ ಏನು ಕ್ವಾಲಿಟಿ ಇದೆ ಅದು ಕಡಿಮೆ ಬೆಲೆಗೂ ಸಿಗುತ್ತಲ್ವ, ಅದನ್ನು ಹಾಕ್ಕೊಂಡ್ರೆ ಯಾಕೆ ನಮಗೆ ಬೆಲೆ ಸಿಗಲ್ಲ, ಇದನ್ನು ನೀವು ಬಿಡಿಸಿ ಹೇಳಿ ಆಧ್ಯಾತ್ಮಿಕವಾಗಿ ಅಂತ ಕೇಳಿದ್ದಾರೆ. ವಂಡರ್ಫುಲ್ ಸ್ನೇಹಿತರೆ, ನಿಮ್ಮ ದೃಷ್ಟಿಕೋನ ಯಾವ ಮಟ್ಟದಲ್ಲಿದೆ ಅಂತಂದರೆ, ಎಲ್ಲವನ್ನೂ ಸಾಕಷ್ಟು ಜನ ವೈಜ್ಞಾನಿಕವಾಗಿ ಹೇಳಿ ಅಂತ ಪರ್ಟಿಕ್ಯುಲರ್ ಆಗಿ Voice ಮೆಸೇಜ್ ಕಳಿಸ್ತಾರೆ, ಇಲ್ಲ Text ಮೆಸೇಜ್ ಕಳಿಸ್ತಾರೆ, ಅಥವಾ ಇದಕ್ಕೆ ಆಧ್ಯಾತ್ಮಿಕವಾಗಿ ಉತ್ತರ ಹೇಳಿ ಅಂತ ಕಳಿಸ್ತಾರೆ. ಈ ವೈಜ್ಞಾನಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಇದೊಂದು ಸೀಲ್ ಬಿದ್ದಾಗ ಮೈಂಡ್ಗೆ ಒಂದು ರೀತಿ ಸಮಾಧಾನ. ಈಗ ಕೋಲ್ಗೇಟ್ ಅಡ್ವರ್ಟೈಸ್ ಬರ್ತದೆ, ಅದನ್ನು ಡಾಕ್ಟ್ರ್ ಏನಾದರೂ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಡಾಕ್ಟ್ರ್ ಹೇಳ್ಬಿಟ್ರೆ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಅದೇ ಒಬ್ಬ ಬೇರೆ ವೃತ್ತಿಪರ ಹೇಳಿದ್ರೆ ಖಂಡಿತವಾಗ್ಲೂ ಯೂಸ್ ಮಾಡಲ್ಲ, ಡಾಕ್ಟ್ರ್ ಹೇಳಿದ್ರೆ ಯೂಸ್ ಮಾಡ್ತಾರೆ. ಅದೇ ರೀತಿ ವೈಜ್ಞಾನಿಕವಾಗಿ ಹೇಳಿದ್ರೆ ತಲೆಗೆ ಹೋಗುತ್ತೆ, ಆಧ್ಯಾತ್ಮಿಕವಾಗಿ ಹೇಳಿದ್ರೆ ಕೆಲವ್ರಿಗೆ ಮಾತ್ರ ಅದು ತಲೆಗೆ ಹೋಗುತ್ತೆ. ಆದ್ದರಿಂದ ಬ್ರ್ಯಾಂಡೆಡ್ ಅಂತ ಯಾಕೆ ಮಾಡಿದ್ದಾರೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಯಾಕೆ ಅಂದರೆ ಒಬ್ಬ ತಿಂಗಳಿಗೆ 10,000 ದುಡಿತಾನೆ, ಈಗಿನ ಪರಿಸ್ಥಿತಿಲಿ ಹೇಳ್ತಾ ಇದ್ದೀನಿ. ಒಬ್ಬ ತಿಂಗಳಿಗೆ 1 ಲಕ್ಷ ದುಡಿತಾನೆ, ಇನ್ನೊಬ್ಬ ತಿಂಗಳಿಗೆ 10 ಲಕ್ಷ ದುಡಿತಾನೆ, ಮತ್ತೊಬ್ಬ ತಿಂಗಳಿಗೆ 1 ಕೋಟಿ ದುಡಿತಾನೆ. ತಿಂಗಳಿಗೆ 10 ಕೋಟಿ, ತಿಂಗಳಿಗೆ 100 ಕೋಟಿ, ತಿಂಗಳಿಗೆ 1000 ಕೋಟಿ ದುಡಿಯೋರು ಇದರ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡಿರುವಂತಹ ದುಡ್ಡನ್ನು ಏನಕ್ಕೆ ಉಪಯೋಗಿಸ್ತಾರೆ? ಈಗ 10,000 ರೂಪಾಯಿ ಖರ್ಚು ಮಾಡುವಂಥವನು ಏನೂ ಉಳಿತಾಯ ಮಾಡೋಕ್ಕಾಗಲ್ಲ. 1 ಲಕ್ಷ ರೂಪಾಯಿ ಸಂಪಾದನೆ ಮಾಡೋನು ಏನೋ ಒಂದು 20,000 30,000 ರೂಪಾಯಿ ಉಳಿಸಬಹುದು. ಅದೇ 10 ಲಕ್ಷ ರೂಪಾಯಿ ಖರ್ಚು ಮಾಡೋನು ಅವನದು ಪರ್ಸೆಂಟೇಜ್ ನೋಡಿದ್ರೆ ನೀವು ಅಷ್ಟೇ ಇರುತ್ತೆ, 10, 20 or 30%. ಅದೇ ರೀತಿ 1 ಕೋಟಿ ಸಂಪಾದನೆ ಮಾಡೋ ಅವನಿಗೂ ಅಷ್ಟೇ ಇರುತ್ತೆ ಪರ್ಸೆಂಟೇಜ್. ಯಾಕೆ ಅಷ್ಟೇ ಇರುತ್ತೆ ಅಂದರೆ ಅವರೆಲ್ಲರೂ ಕೂಡ ಬ್ರ್ಯಾಂಡೆಡ್ ಅದನ್ನು ಖರ್ಚು ಮಾಡ್ತಾರೆ, ಬ್ರ್ಯಾಂಡೆಡ್ ವಸ್ತುಗಳನ್ನು ಉಪಯೋಗಿಸ್ತಾರೆ, ಬ್ರ್ಯಾಂಡೆಡ್ ಕಾರ್ಗಳನ್ನು ಉಪಯೋಗಿಸ್ತಾರೆ, ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹಾಕ್ಕೊಳ್ತಾರೆ. ಇದೊಂದು ಮೌಸು 250 ರೂಪಾಯಿ, ಇದು ಕಾಮನ್ನಾಗಿ ಸಿಗುವಂಥದ್ದು. ಇದೇ ಮೌಸು 5,000 ರೂಪಾಯಿಗೆ ಸಿಗುತ್ತೆ. ಐದಲ್ಲ, 12,000 ರೂಪಾಯಿಗೆ ಮೌಸ್ ಸಿಗುತ್ತೆ. ಮೌಸ್ ಬೆಲೆನೇ 12,000 ರೂಪಾಯಿ. ಇದು ಬ್ರ್ಯಾಂಡೆಡ್.
ಆ ಬ್ರ್ಯಾಂಡೆಡ್ ಅಂತ ಏನಿದೆಯೋ ಅದಕ್ಕೊಂದಷ್ಟು ಕ್ವಾಲಿಟಿ ಇರುತ್ತೆ. ಹೈ ಕ್ವಾಲಿಟಿ, ಲೋ ಕ್ವಾಲಿಟಿ ಅಂದರೆ ಅವರವರ ಆರ್ಥಿಕ ಪರಿಸ್ಥಿತಿ ಹೇಗಿದೆಯೋ ಅದನ್ನು ಮಾತ್ರ ಅವರು ಉಪಯೋಗಿಸ್ತಾರೆ. ಉದಾಹರಣೆ, ದೊಡ್ಡ ವಿಲ್ಲ ಕಟ್ಟಿದ್ದಾನೆ, ಒಂದು 30 ಕೋಟಿ ರೂಪಾಯಿ ಖರ್ಚು ಮಾಡಿ ಆ ವಿಲ್ಲದಲ್ಲಿ ಮಾರುತಿ 800 ಇಟ್ಕೊಂಡ್ರೆ ಹೇಗಿರುತ್ತೆ? ಅದೇ ಒಂದು ಗುಡಿಸ್ಲು, ಸುಮ್ಮನೆ ಒಂದು ಶೆಡ್ ಹಾಕ್ಕೊಂಡಿದ್ದಾನೆ, ಅದ್ರ ಮುಂದ್ಗಡೆ ಒಂದು ಮರ್ಸಿಡೀಸ್ ಬೆನ್ಸ್ ಕಾರ್ ಇದ್ದರೆ ಹೇಗಿರುತ್ತೆ? ಮ್ಯಾಚ್ ಆಗಲ್ಲ. ಒಬ್ಬ ಬಿಕಾರಿ ಈ ಬೀದಿಲಿ ಬಾಟ್ಲುಗಳು ಪೇಪರ್ಗಳನ್ನೆಲ್ಲ ಆಯ್ಕೊಂಬತ್ತಾರಲ್ಲ, ಅವ್ರಿಗೆ ಅವ್ರ ಬಟ್ಟೆ ನೋಡಿ, ಅವ್ರ ತಲೆ ನೋಡಿ, ಅವ್ರ ವೇಷಭೂಷಣ ನೋಡಿ ಹೇಗಿರ್ತಾರೆ. ಅದೇ ಏನಾದರೂ ಅವ್ರಿಗೆ ಸೂಟು ಬೂಟ್ ಹಾಕ್ಬಿಟ್ಟು ಎಲ್ಲ ಆಯ್ಕೊಂಡಿದ್ರೆ ಆ ವೃತ್ತಿಗೆ ಮರ್ಯಾದೆ ಸಿಗ್ತದ? ಯಾರು ಅದನ್ನು ಆಯ್ಕೆ ಮಾಡ್ತಾರ ಆ ಥರ? ಅದಕ್ಕೆ ಗಲೀಜ್ ಗಲೀಜ್ ಬಟ್ಟೆಗಳನ್ನೆಲ್ಲ ಹಾಕೊಂಬರ್ತಾರೆ. ಒಬ್ಬೊಬ್ರು ನೀವು ತುಂಬ ದೊಡ್ಡ ವ್ಯಕ್ತಿ ಬ್ರ್ಯಾಂಡೆಡ್ ಹಾಕಿರ್ತಾನೆ, ಸರಳವಾಗಿರ್ತಾನೆ, ಒಂದು ಪಂಚೆ ಒಂದು ಶರ್ಟ್ ಹಾಕಿರ್ತಾನೆ. ಆ ಪಂಚೆ ಶರ್ಟು ಎಷ್ಟರ ಮಟ್ಟಿಗಿರುತ್ತೆ? ರೇಷ್ಮೆ ಪಂಚೆ, ಬ್ರ್ಯಾಂಡೆಡ್ ಕಂಪ್ನಿ, ರೇಷ್ಮೆ ಶರ್ಟ್ ಹಾಕಿರ್ತಾನೆ. ಸೊ ಇಲ್ಲಿ ಬ್ರ್ಯಾಂಡೆಡ್ ಅನ್ನೋದು ಏನಕ್ಕೆ ಅಂತಂದರೆ ಕೇವಲ ಶ್ರೀಮಂತರಿಗೆ ಮಾತ್ರ. ಇದನ್ನು ನೀವೆಲ್ಲರೂ ತಿಳ್ಕೊಳ್ಳಿ. ಅವರು ಬ್ರ್ಯಾಂಡೆಡ್ ತೊಗೊಂಡಿರ್ತಾರೆ, ನಾನು ಬ್ರ್ಯಾಂಡೆಡ್ ತೊಗೊಳ್ತೀನಿ ಅಂದರೆ ನಿಮಗೆ ಆ ಯೋಗ್ಯತೆ ಅರ್ಹತೆ ಇರಬೇಕು. ಇದ್ದಾಗ ನೀವು ಅದನ್ನು ತಗೊಂಡ್ರೆ ಅದಕ್ಕೊಂದು ಶೋಭೆ. ಅದು ಬಿಟ್ಬಿಟ್ಟು ನಾವು ಅದನ್ನು ತಗೊಂಡು ಬಂದು ಬೆನ್ಸ್ ಕಾರನ್ನು ಗುಡಿಸ್ಲತ್ರ ನಿಲ್ಲಿಸಿದ್ರೆ ನಿಜವಾಗ್ಲೂ ಅದು ಅವಶ್ಯಕತೆ ಇಲ್ಲ. ಯಾರೋ ಶ್ರೀಮಂತರು ಗುಡಿಸ್ಲತ್ರ ಬಂದರು, ನಿನ್ನ ಹತ್ರ ಮಾತಾಡಿದ್ರು, ಹೋದ್ರು, ಅದೊಂಥರ ಗೌರವ. ಆದರೆ ನೀನೇ ಕಾರ್ ತೊಗೊಂಡು ಬಂದು ಗುಡಿಸ್ಲಲ್ಲಿದ್ದವನಿಗೆ ಬೆನ್ಸ್ ಕಾರ್ ಅವಶ್ಯಕತೆ ಇಲ್ಲ. ಅದೇ ರೀತಿ ದೊಡ್ಡ ವಿಲ್ಲ ಕಟ್ಬಿಟ್ಟು ನೀನು ಮಾರುತಿ 800 ಓಡಾಡ್ತಾ ಇದ್ರೆ ನಿನಗೆ ಆ ವಿಲ್ಲದಲ್ಲಿ ಇರೋದಕ್ಕೆ ಯೋಗ್ಯತೆ ಅರ್ಹತೆ ಇಲ್ಲ. ಬ್ರ್ಯಾಂಡೆಡ್ ಅಂತಂದರೆ ಕೇವಲ ಶ್ರೀಮಂತರಿಗೆ ಮಾತ್ರ ಮೀಸಲಾಗಿರುವಂಥದ್ದು. ಆದ್ದರಿಂದ ಯಾಕೆ ಬ್ರ್ಯಾಂಡೆಡ್ ಮಾಡ್ತಾರೆ, ಇದು ತಪ್ಪೋ ಸರಿನೋ ಅಂತ ಕೇಳಿದ್ದಾರೆ. ತಪ್ಪೋ ಸರಿ ಇಲ್ಲಿ ಬರೋದಿಲ್ಲ. ನೀನು ಬ್ರ್ಯಾಂಡೆಡ್ ಬಟ್ಟೆಗಳನ್ನು, ವಸ್ತುಗಳನ್ನು ಅಥವಾ ವಾಹನಗಳನ್ನು ತಗೊಳ್ಬೇಕು ಅಂದರೆ ಆ ಹಂತಕ್ಕೆ ಬೆಳೆದು ಬೇಕಾದ್ರೆ ಇಲ್ಲಿಗೆ ಬಾ, ಖಂಡಿತವಾಗ್ಲೂ ನಿನಗೆ ಸರ್ವಿಸ್ ಕೊಡ್ತೀನಿ ಅನ್ನೋದನ್ನು ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅಂದರೆ ನಿನಗೂ ಅಷ್ಟು ತಾಕತ್ತಿದೆ, ಶಕ್ತಿ ಇದೆ, ಅದನ್ನು ನೀನು ಕೂಡ ಕೊಂಡ್ಕೊಳ್ಬಹುದು. ನಿನ್ನ ತಿಂಗಳ ಆದಾಯವನ್ನು ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ದು ಈ ಬ್ರ್ಯಾಂಡೆಡನ್ನು ನೀವು ಯಾವಾಗ ಉಪಯೋಗಿಸ್ತಾ ಬರ್ತಾ ಇರ್ತೀರ, ಖಂಡಿತವಾಗ್ಲೂ ನೀವು ಬೆಳಿತೀರಾ, ಬೆಳೆದು ತೋರಿಸಿದ್ದೀರಾ ಅಂಥವ್ರಿಗೆ ಮಾತ್ರ. ಅಂದರೆ ಮೇಲ್ವರ್ಗ ಅಂತ ಕರೀತಾರೆ. ಅಂದರೆ ನಿನ್ನ ಆದಾಯ 10,000 ಇರೋದನ್ನು ಹೇಗಾದರೂ ಮಾಡಿ 30,000 ಮಾಡ್ಕೊ, 50,000 ಮಾಡು, 1 ಲಕ್ಷಕ್ಕೆ ದುಡಿಯೋದಕ್ಕೆ ನೋಡು, ಖಂಡಿತವಾಗ್ಲೂ ಸಾಧ್ಯವಿದೆ.
ಈ ಬ್ರ್ಯಾಂಡೆಡ್ ಅನ್ನೋ ಇದನ್ನ ಏನಕ್ಕೆ ಮಾಡ್ತಾರೆ ಅಂದರೆ, ನೀವು ಬೆಳಿಲಿ ಅನ್ನೋದಕ್ಕೋಸ್ಕರ. ಅದರ ಮೂಲ ಕಾರಣ ಶ್ರೀಮಂತರಿಗೋಸ್ಕರ ಮಾತ್ರ, ಎಲ್ಲರಿಗೂ ಅಲ್ಲ. ನೀವು ಆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು, ಬ್ರ್ಯಾಂಡೆಡ್ ವಸ್ತುಗಳನ್ನು, ಬ್ರ್ಯಾಂಡೆಡ್ ವಾಹನಗಳನ್ನು ಅಥವಾ ವಿಲ್ಲಾದಲ್ಲಿರ್ತೀರಿ ಅಂದರೆ ಮೊದಲು ಆ ಯೋಗ್ಯತೆ ಅರ್ಹತೆಯನ್ನು ಸಂಪಾದನೆ ಮಾಡಿ, ಆ ನಂತರ ನಿಮಗೂ ಕೂಡ ಅದು ದಕ್ಕೇ ದಕ್ಕತ್ತೆ. ಬೇಡ ಬೇಡ ಅಂದರೂ ಬಂದೇ ಬರ್ತದೆ. ಅದನ್ನು ಕಲ್ತ್ಕೊಳ್ಬೇಕು, ಕರಗತ ಮಾಡಬೇಕು. No learning, no earning. ನಿಮಗೆ ನಾಲ್ಕಾಣಿ ಜ್ಞಾನ ಇಟ್ಕೊಂಡು ನಾನು 100 ರೂಪಾಯಿ ದುಡಿತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಮ್ಮಮ್ಮ ಅಂದರೆ ಒಂದು 30 ಪೈಸಾ ದುಡಿಬೋದು ಅಷ್ಟೆ. ಅಕಸ್ಮಾತ್ ನಾಲ್ಕಾಣಿ ಜ್ಞಾನ ಇಟ್ಕೊಂಡು ಎಂಟಾಣಿ ದುಡಿಬೋದು ಅಷ್ಟೆ. ಅದ್ರ ಮೇಲೆ ನಿಮಗೆ ಸಿಗಲ್ಲ. ಆ ಎಂಟಾಣಿ ದುಡ್ದಿದ್ದು ಕೂಡ ನಿಮ್ಮ ಹತ್ರ ಇರಲ್ಲ. ಯಾಕೆಂದರೆ knowledge is power, knowledge is wealth. ಇದು ನನ್ನ ಒಂದು slogan, knowledge is wealth. So ಜ್ಞಾನವೇ ಸಂಪತ್ತು. ಇದನ್ನ ನೀವು ಮೊದಲು ತಿಳ್ಕೊಳ್ಳಿ, ಡೆಫಿನೆಟ್ಲಾಗಿ ಬರ್ತಾರೆ. ಮೊನ್ನೆ ಒಂದು ಯಾವುದೋ ಯೂಟ್ಯೂಬಲ್ಲಿ ಯಾರೋ ಲಿಂಕ್ ಕಳಿಸಿದ್ರು, ಒಂದು ನಾಯಿ 3 ಕೋಟಿ ರೂಪಾಯಿ ಅಂತೆ. ನಾಯಿನೇನು ಇವನು ಹುಟ್ಟಿಸಿದ್ನ 3 ಕೋಟಿ ಕೊಡೋದಕ್ಕೆ? ಒಂದು ನಂಬರ್ 1111 ವರ್ಲ್ಡ್ ವೈಡಲ್ಲಿ ಇದನ್ನ ದುಬೈಲಿ ಎಲ್ಲೋ ಹರಾಜಕ್ಕೆ ಹೋಗ್ತಾರೆ, ಅದನ್ನು ತಗೊಂಡ್ರು 12 ಕೋಟಿ ರೂಪಾಯಿ. ಕಾರ್ಗಲ್ಲ, ನಂಬರ್ಗೆ 12 ಕೋಟಿ ರೂಪಾಯಿ. ಆ ನಾಯಿಗೆ 3 ಕೋಟಿ ರೂಪಾಯಿ. ನಾಯಿನ ಭಗವಂತ ಸೃಷ್ಟಿ ಮಾಡಿರೋದು, ಬಟ್ ಇವನು ಯಾಕೆ 3 ಕೋಟಿ ಕೊಟ್ಟು ತಗೊಂಡ? ಒಂದು ತೋರ್ಪಡಿಕೆ ಅಂದರೆ ನಾನು ಎಷ್ಟು ದುಡ್ಡಿದೆ ನನ್ನ ಹತ್ರ, ನಾನು ಎಷ್ಟು ಶ್ರೀಮಂತ ಅನ್ನೋದನ್ನು ತೋರ್ಸೋದಕ್ಕೋಸ್ಕರ ಆ 3 ಕೋಟಿ ರೂಪಾಯಿ ಬೆಲೆಯನ್ನು ಕೊಟ್ಟು ಆ ನಾಯಿಯನ್ನು ತಗೊಂಬಂದವನೇ. ಏನು ಎಲ್ಲ ನ್ಯೂಸ್ ಚಾನಲ್ನವರು ಇದು ಎಲ್ಲಿಂದ ತಗೊಂಬಂದ್ರಿ, ಏನು ತಿನ್ನಿಸ್ತೀರಾ, ಇದಕ್ಕೆ ಎಷ್ಟು ಖರ್ಚಾಗ್ತದೆ ಎಲ್ಲ ಮಾಡ್ತಾರೆ. ಅಂದರೆ ಆ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ಲ. ಶ್ರೀಮಂತರ ಪಟ್ಟಿಯಲ್ಲಿಲ್ಲ, ಸೆಲೆಬ್ರಿಟಿ ಲಿಸ್ಟಲ್ಲಿಲ್ಲ, ಸುಪ್ರಸಿದ್ಧ ವ್ಯಕ್ತಿಗಳಲ್ಲಿಲ್ಲ. ಇದನ್ನೇ ಶ್ರೀಮಂತನೇ, ಬಟ್ ಬೆಳಕಿಗೆ ಬರ್ತಾ ಇಲ್ಲ. ಆ ಬೆಳಕಿಗೆ ಬರಬೇಕು ಅಂದರೆ ಏನೋ ಒಂದು ಸರ್ಕಸ್ ಮಾಡಬೇಕು, ದೊಂಬರಾಟ ಆಡಬೇಕು. ಆ ದೊಂಬರಾಟನೇ ಈ 3 ಕೋಟಿ ರೂಪಾಯಿ ಕೊಟ್ಟು ತಗೊಂಡು ನಾಯಿ ಬಂದಿದ ತಕ್ಷಣ ಏನು ಯೂಟ್ಯೂಬರ್ ಬರ್ತಾರೆ, ನ್ಯೂಸ್ ಚಾನಲ್ ಅವ್ರು ಬರ್ತಾರೆ, ಇಂಟರ್ವ್ಯೂ ಮಾಡ್ತಾರೆ, ಎಲ್ಲರೂ ತೋರಿಸ್ತಾರೆ, ಹೇಳ್ತಾರೆ ಹೇಳ್ತಾರೆ. ಈಗ ಅವನು ಕೂಡ ಸೆಲೆಬ್ರಿಟಿ. ಅದೇ ರೀತಿ ಆ 1111 4 ಒಂದುಗಳು ತಗೊಂಡಿದ್ದಾನೆ 12 ಕೋಟಿ ರೂಪಾಯಿ. ಯಾಕೆ ಅಂತಂದರೆ ಕಾರ್ಗೆ ಒಂದು 2 ಕೋಟಿ 3 ಕೋಟಿ ಅಷ್ಟೇ ಬೆಲೆ, ಆದರೆ ಆ ನಂಬರ್ಗೆ 12 ಕೋಟಿ ರೂಪಾಯಿ. ಅದನ್ನ ಹಾಕ್ಕೊಂಡು ಇಡೀ ಪ್ರಪಂಚದಲ್ಲಿ ಈ 111, 4 ಒಂದಲ್ಲ 111ಗೆ 12 ಕೋಟಿ ರೂಪಾಯಿ ದುಡ್ಡು ಕೊಟ್ಟು ತಗೊಂಡಿರುವಂಥ ವ್ಯಕ್ತಿ ಏನು BBC ನ್ಯೂಸಲ್ಲಿ ಈಗ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದ್ರಿಂದ ಬರೀ ನಮ್ಮ ಬೆಂಗಳೂರದೇ ಮಾಹಿತಿಗಳು ಸಿಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಈಗ ಹೊರ ರಾಜ್ಯದ್ದು ಸಿಗುತ್ತೆ, ಹೊರ ದೇಶದ್ದು ಸಿಗುತ್ತೆ, ಇಡೀ ಭೂಮಂಡಲದ್ದು ಸಿಗುತ್ತೆ. ಇಷ್ಟು ಮಾತ್ರ ಅಲ್ಲದೆ ಮೇಲ್ಗಡೆ ಗ್ರಹಗತಿಗಳದ್ದು ಸಿಗ್ತವೆ ಮಾಹಿತಿಗಳು. ಅಷ್ಟೊಂದು ಇನ್ಫಾರ್ಮೇಶನ್ ಆಗಿರೋದ್ರಿಂದ, ಅಭಿವೃದ್ಧಿ ಆಗಿರೋದ್ರಿಂದ ಅವರು ನಮಗೆ ಎಲ್ಲ ನ್ಯೂಸ್ ಚಾನಲಲ್ಲೂ ಸೆಲೆಬ್ರಿಟಿ. ಪ್ರಪಂಚದಲ್ಲಿ 111 ನಂಬರ್ಗೆ 12 ಕೋಟಿ ರೂಪಾಯಿ ಗಳಿಸಿರೋಂಥವನು ತಗೊಂಡ 12 ಕೋಟಿ ರೂಪಾಯಿ ಕಟ್ಟು, ಯಾರವನು ಸೆಲೆಬ್ರಿಟಿ ಆದ. ಎಲ್ಲ ನ್ಯೂಸ್ BBC ನ್ಯೂಸಲ್ಲಿ ಬಂತು ಅಂದರೆ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ಬಿಡುತ್ತೆ. ಓ, ಈತ ಇಂಟರ್ನ್ಯಾಷನಲ್ ನ್ಯೂಸ್. ಸೊ ನಿಜವಾಗ್ಲೂ ಅದು ತಪ್ಪಾ ಸರಿನಾ ಅಂತಂದರೆ ತಪ್ಪಾ ಸರಿ ಬರಲ್ಲ. ಮೊದಲು ಈ ಒಂದು ಭೂಮಂಡಲದ ವ್ಯವಸ್ಥೆಯನ್ನು ನೀವು ತಿಳ್ಕೊಳ್ಳಿ, ಸಿಸ್ಟಮ್. ಅದೇ ಥರ ನಿಮ್ಮ ನಾಡಿನ ಒಂದು ಸಿಸ್ಟಮನ್ನು ತಿಳ್ಕೊಳ್ಳಿ. ಯಾವ ರಾಜ್ಯದಲ್ಲಿದ್ದೀರಾ? ಕರ್ನಾಟಕದಲ್ಲಿದ್ದೀರಿ, ಕರ್ನಾಟಕದ ಒಂದು ಸಿಸ್ಟಮ್, ಭಾರತದ ಒಂದು ಸಿಸ್ಟಮ್. ಈ ಸಿಸ್ಟಮ್ ಒಳಗಡೆ ನೀವು ಯಶಸ್ಸು, ಕೀರ್ತಿ, ಗುರಿ ಸಾಧನೆ ಗಳಿಸ್ಬೇಕು ಅಂದರೆ ಈ ಸಿಸ್ಟಮ್ ಪ್ರೋಸೆಸ್ ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ಆಗ ನೀವು ಕೂಡ ಖಂಡಿತವಾಗ್ಲೂ ಬೆಳೆಯೋದಕ್ಕೆ ಸಾಧ್ಯವಿದೆ, ಬಯಸಿದ್ದೆಲ್ಲವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಿದೆ. ನೀವು ಯೋಗ್ಯತೆ, ಅರ್ಹತೆಯನ್ನು ಸಂಪಾದನೆ ಮಾಡಲಿಲ್ಲ, ನಿಮ್ಮನ್ನು ನೀವು ಬೆಳೆಸ್ಕೊಳ್ಳಿಲ್ಲ, ನಿಮ್ಮ ವ್ಯಾಲ್ಯೂ ಹೆಚ್ಚಿಸ್ಕೊಳ್ಳಿಲ್ಲ ಅಂದರೆ ಇದು ಯಾವುದು ನಿಮ್ಮ ಹತ್ರ ಸಿಗಲ್ಲ, ಸಿಕ್ಕಿದ್ರೂ ಯಾವುದು ಉಳಿಯೋದಿಲ್ಲ. ನಿಮಗೂ ಕೂಡ ಯಶಸ್ಸು, ಕೀರ್ತಿ ಗಳಿಸ್ಬೇಕು, ಗುರಿ ಸಾಧನೆ ಮಾಡಬೇಕು, ನಾನು ಶ್ರೀಮಂತನಾಗಬೇಕು, ನನ್ನ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು, ನನ್ನ ಜೀವನವನ್ನು ಸಿರಿ ಸಂಪತ್ತಿನಿಂದ ಸಮೃದ್ಧವಾಗಿ ಬೆಳೆಸಬೇಕು ಅಂದರೆ ಆತ್ಮ ಸಮೃದ್ಧಿ ಯೋಗಕ್ಕೆ ಬನ್ನಿ. ಖಂಡಿತವಾಗ್ಲೂ ಆತ್ಮ ಸಮೃದ್ಧಿ ಯೋಗದ ಹುಟ್ಟಿನಿಂದ ಸಾವಿನವರೆಗೂ ಎಲ್ಲ ಆಯಾಮಗಳನ್ನು, ಎಲ್ಲ ಮಜಲುಗಳನ್ನು, ಎಲ್ಲ ಸ್ತರಗಳಲ್ಲಿರುವಂತಹ ರಹಸ್ಯಗಳು, ಸೂತ್ರಗಳು, ತಂತ್ರಗಳು, ಯುಕ್ತಿಗಳನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಮೂಲವಾಗಿ ಅದರಲ್ಲಿ ಬೆಳವಣಿಗೆ, ಅಭಿವೃದ್ಧಿ, ಸಮೃದ್ಧಿ ಬಗ್ಗೆ ನಿಮಗೆ ಹೆಚ್ಚಾಗಿ ಒಂದಷ್ಟು ಜ್ಞಾನ ಕೊಡ್ತೀನಿ. ನಿಮ್ಮ ಅಡೆತಡೆಗಳು, ಕುಂದುಕೊರತೆಗಳನ್ನು, ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳನ್ನೆಲ್ಲ ನೀಗಿಸಿ, ಅದನ್ನೆಲ್ಲ ದಾಟಿ, ಅದನ್ನು ಮೆಟ್ಟಿ ನಿಂತು ನೀವು ಅಂದುಕೊಂಡಿದ್ದನ್ನು ಪಡ್ಕೊಳ್ಳೋದಕ್ಕೆ, ನೀವು ಹೋಗಿ ಮುಟ್ಟಬೇಕಾದಂತಹ ಸ್ಥಳವನ್ನು ಮುಟ್ಟೋದಕ್ಕೆ ಬಹಳ ಅತ್ಯದ್ಭುತವಾದ ಅನುಕೂಲ ಮಾಡಿಕೊಡುತ್ತೆ ಆತ್ಮ ಸಮೃದ್ಧಿ ಯೋಗ. ಆಸಕ್ತಿ ಇರೋರು ಪ್ರತಿ ಸಂಡೇ ಭಾನುವಾರ 7 ಗಂಟೆಗೆ ಉಚಿತ ಇಂಟ್ರಡಕ್ಷನರಿ ವೆಬಿನಾರ್ ಇರುತ್ತೆ. ಆ ಆತ್ಮ ಸಮೃದ್ಧಿ ಯೋಗದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋದ್ರ ಜೊತೆಗೆ 3 ಜೀವನದ ಸೂತ್ರಗಳನ್ನು ಕೂಡ ತಿಳಿಸ್ತೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ 7 ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.